ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಗೀ ರೈಸ್ ಅಥವಾ ಒಗ್ಗರಣೆ ಅನ್ನ ಹೇಗೆ ಮಾಡೋದು ಅಂದ್ಬಿಟ್ಟು ನೋಡ್ಕೊಳ್ಳೋಣ. ಇವಾಗ ಅಕ್ಕಿನ ಮೂರು ಪಾವು ತೊಗೊಂಡಿದ್ದೀನಿ ನಾನು. ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ. ಏನೇನು ಬೇಕು ಅಂದ್ಬಿಟ್ಟು ನೋಡ್ಕೊಳ್ಳೋಣ. ಎಣ್ಣೆ ಜಾಮೂನ್ ಬೋಲ್ ತುಂಬ ಬೇಕು. ಹೋಮ್ ಕಾಳು ಒಂದು ಸ್ವಲ್ಪ, ಮರಾಠಿ ಮೊಗ್ಗು ನಾಲ್ಕು, ಅನಾನಸ್ ಹೂವು ಮೂರು, ಚಕ್ಕೆ ಎರಡು ಇಂಚು, ಲವಂಗ ಆರು, ಈರುಳ್ಳಿ ಎರಡು, ಗೋಡಂಬಿ ಇಪ್ಪತ್ತು, ಹಸಿಮೆಣಸಿನ್ಕಾಯಿ ಮೂರು. ಇಷ್ಟನ್ನು ಫ್ರೈ ಮಾಡ್ಕೊಳ್ಳೋಕ್ಕೆ ರುಬ್ಬಕ್ಕೆ ನೋಡ್ಕೊಳ್ಳೋಣ. ಕಾಯಿ ಒಂದು ಸ್ವಲ್ಪ, ಬೆಳ್ಳುಳ್ಳಿ ಎರಡು ಎರಡು ಉಂಡೆ, ಶುಂಠಿ ಎರಡು ಇಂಚು, ಏಲಕ್ಕಿ ಎರಡು, ಇಷ್ಟನ್ನು ರುಬ್ಕೊಳ್ಳೋಕ್ಕೆ ಸ್ಟವ್ ಆನ್ ಮಾಡ್ಕೊಳ್ಳೋಣ. ಪಾತ್ರೆ ಇಡೋಣ. ಜಾಮೂನ್ ಬೌಲ್ ತುಂಬ ಎಣ್ಣೆ ಹಾಕಬೇಕು. ಎಣ್ಣೆ ಬಿಸಿಯಾಗಿದೆ. ಒಂದು ಸ್ವಲ್ಪ ಓಮ್ ಕಾಳು ಹಾಕೊಳ್ಳೋಣ. ಮರಾಠಿ ಮೊಗ್ಗು ನಾಲ್ಕು, ಅನಾನಸ್ ಹೂವು ಮೂರು ಹಾಕೊಳ್ಳೋಣ. ಇವಾಗ ಚಕ್ಕೆ ಎರಡು ಇಂಚು, ಲವಂಗ ಆರು ಹಾಕೊಳ್ಳೋಣ. ಇದೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದಿಷ್ಟನ್ನು ಫ್ರೈ ಆಗಿದೆ. ಗೋಡಂಬಿ ಇಪ್ಪತ್ತು, ಹಸಿಮೆಣಸಿನ್ಕಾಯಿ ಮೂರು, ಈರುಳ್ಳಿ ಎರಡು, ಇಷ್ಟನ್ನು ಹಾಕಬೇಕು. ಹಾಕ್ಕೊಂಡಿದ್ದೀನಿ. ಇದು ಫ್ರೈ ಆಗೋಷ್ಟರಲ್ಲಿ ರುಬ್ಬಕ್ಕೆ ಏನೇನು ಬೇಕು ಅಂದ್ಬಿಟ್ಟು ನೋಡ್ಕೊಳ್ಳೋಣ. ಏಲಕ್ಕಿ ಎರಡು, ಶುಂಠಿ ಎರಡು ಇಂಚು, ಬೆಳ್ಳುಳ್ಳಿ ಎರಡು ಉಂಡೆ, ಸ್ವಲ್ಪ ಕಾಯಿ, ನೀರು ಹಾಕ್ಕೊಂಡು ರುಬ್ಕೋಬೇಕು. ಇದನ್ನು ರುಬ್ಕೊಂಡಿದ್ದೀನಿ. ಫ್ರೈ ಆಗಿದೆ. ರುಬ್ಬಿರೋದು ಹಾಕೊಳ್ಳೋಣ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಇದನ್ನು. ಫ್ರೈ ಆಗಿದೆ. ನೀರು ಹಾಕೊಳ್ಳೋಣ ಇವಾಗ. ಮೂರು ಪಾವು ಅಕ್ಕಿಗೆ ಐದು ಅರ್ಧ ಪಾವಷ್ಟು ನೀರು ಹಾಕಬೇಕು. ಮೂರು ಪಾವು ಅಕ್ಕಿಗೆ ಐದು ಅರ್ಧ ಪಾವಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನು. ರುಚಿಗೆ ತಕ್ಕಷ್ಟು ಉಪ್ಪು. ಕುದಿ ಬರ್ತಾ ಇದೆ. ಅಕ್ಕಿ ಹಾಕೊಳ್ಳೋಣ.
ಅಕ್ಕಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದು ಮಿಕ್ಸ್ ಮಾಡ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚೋಣ. ಇವಾಗ ಒಂದು ವಿಸಲ್ ಕೂಗಿದ್ರೆ ಸಾಕು. ಕೂಗಿದೆ, ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಕುಕ್ಕರ್ ಆರಿದೆ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ನಾನು ಮಾಡ್ದಂಗೆ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಕೈಮಾ ಸಾಂಬಾರು ಮಟನ್ ಸಾಂಬಾರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಕೈಮಾ ಸಾಂಬಾರನ್ನ ನಿಮಗೆ ತೋರಿಸಿದ್ದೀನಿ, ನಿಮಗೆ ಹೇಗೆ ಮಾಡೋದು ಅಂದ್ಬಿಟ್ಟು. ನಾನು ಮಾಡ್ದಂಗೆ ಮಾಡಿ. Thank you.